ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳ ನೂರಾರು ಶವಗಳನ್ನು ಹೂತಿರುವ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಆಗಿದೆ. ಎಸ್ I ಟಿಯಲ್ಲಿ ಬಿಗ್ ಚೇಂಜ್. ಹಾಗಾದ್ರೆ ಎಸ್ I ಟಿಗೆ ಸಂಬಂಧಪಟ್ಟಂತಹ ಮಹತ್ವದ ಬೆಳವಣಿಗೆ ಈಗೇನನ್ನತ್ತೆ ಸರ್ಕಾರ ಇದಕ್ಕೆ? siddaramaiah ಆನ್ಸರ್ ಮಾಡಬೇಕಾದ, ಗೃಹ ಸಚಿವರು ಉತ್ತರಿಸಲೇಬೇಕಾದಂತಹ ಒಂದು ಬೆಳವಣಿಗೆ ಆಗಿದೆ. ಆರೋಪ ಕೇಳಬಂತಲ್ಲ ಬೆಳಗ್ಗೆ, ಎಸ್ I ಟಿಯಲ್ಲಿರುವಂತಹ ಒಬ್ಬರು ಅಧಿಕಾರಿ ಅನಾಮಿಕನಿಗೆ ಬೆದರಿಕೆ ಹಾಕಿದ್ದಾರೆ ಅಂತ. ಅದರ ಬೆನ್ನಲ್ಲೇ ಒಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ಸರ್ಕಾರ ಈಗ ಇದಕ್ಕೆ ಉತ್ತರಿಸಲೇಬೇಕಾಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಒಂದ್ ಕಡೆ ಅಗೆಯುವ ಪ್ರಕ್ರಿಯೆ ಆಗ್ತಿದೆ. ಪಾಯಿಂಟ್ ನಂಬರ್ ನೈನ್ ಬಗ್ಗೆ ಕುತೂಹಲಕಾರಿ ವಿಚಾರಗಳು ಅನಾಮಿಕ ಇಟ್ಟಿರೋದು. ಮತ್ತೊಂದು ಕಡೆ ರೋಚಕ ಬೆಳವಣಿಗೆ ಇದು. ಸರ್ಕಾರ ಇಷ್ಟು ದಿನ ಬಹಳ ಲೈಟಾಗಿ ಆನ್ಸರ್ ಮಾಡ್ತಿದ್ರು ಕೆಲವು ಮಂತ್ರಿಗಳೆಲ್ಲ, ಬೇಕಾಗೇ ಇರಲಿಲ್ಲ ಎಸ್ I T ಅನ್ನೋ ತನಕ. ಹಾಗಾದ್ರೆ ಈಗೇನು ಹೇಳ್ತಾರೆ, ಆನ್ಸರ್ ಮಾಡಲೇಬೇಕಾಗತ್ತೆ ಅವ್ರು ಎಲ್ಲರೂ ಕೂಡ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈಗ ನಿನ್ನೆಯಿಂದ ಒಂದು ವಿಚಾರ ಬಂತಲ್ವಾ, ಎಲ್ಲ ಕಡೆ ಸದ್ದಾಯ್ತು ಮತ್ತು ಇಮೇಲ್ ಮಾಡಿದಂಥ ಕಾಪಿ ಕೂಡ ಸದ್ದು ಮಾಡ್ತು. ಎಸ್ I ಟಿಯಲ್ಲಿರುವಂಥ ಅಧಿಕಾರಿ ಅವರು ಎಲ್ಲ ಇಷ್ಟು ದಿನ ನಡೆದಂಥ ಅಗೆಯೋ ಪ್ರಕ್ರಿಯೆ ಎಲ್ಲೂ ಕೂಡ ಕಾಣಿಸ್ಕೊಂಡಿದ್ರು ವಿಡಿಯೋದಲ್ಲಿ, ಫೋಟೋಸ್ ಎಲ್ಲ ನೋಡಿರಬಹುದು ನೀವು. ಆ ಅಧಿಕಾರಿ ನಿನ್ನೆ ರಾತ್ರಿ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಕ್ಲೋಸ್ ಡೋರಲ್ಲಿ ಬೆದರಿಸಿದ್ದಾರೆ ಅನ್ನೋ ಆರೋಪ. ಆರೋಪ ಇದು, ನಾವೇನು ಕಣ್ಣಾರೆ ನೋಡಿಲ್ಲ ಅಥವಾ ಕೇಳಿಲ್ಲ, ಆದರೆ ಆರೋಪ. ಬೆದರಿಸಿ ನಿನಗೆ ಬೇಕಾ ಇದು, ಇದೆಲ್ಲ ಸುಳ್ಳು, ನನ್ಗೆ ಯಾರೋ ಒತ್ತಡ ಹಾಕಿ ಕಳಿಸಿದ್ರು ಅಂತ ಹೇಳ್ಬಿಡು, ಇಲ್ಲ ನಿನಗೀಗ ತುಂಬ ಭಯಂಕರವಾದ ಶಿಕ್ಷೆಗೆ ಒಳಗಾಗಬಹುದು ನೀನು, ಮತ್ತು ಈಗಾಗಲೇ ನಿನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಪ್ಲಾನ್ ಆಗ್ತಿದೆ ಎಸ್ I ಟಿಯಿಂದ ಅಂತೆಲ್ಲ ಹೆದರಿಸಿ ಕೇಸ್ ವಾಪಸ್ಗೆ ಬೆದರಿಸಿದ್ದಾರೆ ಮಂಜುನಾಥ್ ಗೌಡ ಅನ್ನುವ ಆರೋಪ ಕೇಳ್ಬಂತು. ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ, ಆರೋಪ ಇಮೇಲ್ ಮೂಲ ಮೂಲಕ ಪ್ರಣವ್ ಮೊಹಂತಿ ಅವ್ರಿಗೂ ದೂರು ಕೊಟ್ಟಿರುವಂತಹ ಒಂದು ಪ್ರತಿ ಹರಿದಾಡ್ತು. ಈ ಅನಾಮಿಕನ ಪರ ವಕೀಲರದ್ದು ಅಂತ ಹೇಳಲಾದ ಪ್ರತಿ ಓಡಾಡ್ತು. ಈಗ ಇದರ ಬೆನ್ನಲ್ಲೇ ಒಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ಇದು ಬಿಗ್ ಡೆವಲಪ್ಮೆಂಟ್ ನಿಜಕ್ಕೂ ರಾಜ್ಯದ ಜನನೂ ನೋಡಬೇಕಾದ, ಪ್ರಶ್ನೆ ಮಾಡಬೇಕಾದ ಮತ್ತು ಗೃಹ ಸಚಿವರು ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ, ಇದ್ರಲ್ಲಿ ಆನ್ಸರ್ ಮಾಡದೇ ಇದ್ರೆ ಅನುಮಾನ ಬರುತ್ತೆ ಜನಕ್ಕೆ. ಮುಖ್ಯಮಂತ್ರಿಗಳೇ ಈ ಕೇಸ್ನ ಫಾಲೋ ಅಪ್ ಮಾಡ್ತಿದ್ದಾರೆ ಅಂತ ಸುದ್ದಿ. ಮೊಹಂತಿ ಅವರು ಡೀಟೇಲ್ಸ್ ಕೊಡ್ತಿದ್ದಾರೆ, ಡಿ ಜಿ ಐ ಜಿ ಭೇಟಿ ಮಾಡಿ ಡೀಟೇಲ್ಸ್ ಕೊಟ್ಟಿದ್ದಾರೆ, D G I D I ಜಿನೇ ಖುದ್ದು ಮಾನಿಟರ್ ಮಾಡ್ತಿದ್ದಾರೆ ಕೇಸ್ನ ಅಂತೆಲ್ಲ ಸುದ್ದಿ ಕೇಳಿದ್ವಿ ನಾವು. ಈಗ ಇವರು ಎಲ್ಲರೂ ಆನ್ಸರ್ ಮಾಡಬೇಕಾಗತ್ತೆ. ಅಲ್ಟಿಮೇಟ್ಲಿ ನಮ್ಮ ಪೊಲೀಸ್ ಇಲಾಖೆ ಅಲ್ವಾ, ಎಸ್ I T ಏನೇ ಆಗಲಿ ನೋಡಿ, ಈಗ ಇದ್ದಕ್ಕಿದ್ದಂತೆ ಇಷ್ಟು ದಿನ ಇಲ್ದಿರೋದು ಎಸ್ I T team ಜೊತೆ ಇನ್ಸ್ಪೆಕ್ಟರ್ ಮಂಜುನಾಥ್ ಕಾಣಿಸ್ಕೊಂಡಿಲ್ಲ. ಯಾಕೆ ಕಾಣಿಸ್ಕೊಂಡಿಲ್ಲ? ಪ್ರತಿ ಬಾರಿ ಎಸ್ I T team ಜೊತೆಗೆ ಅಗಿಯೋ ಪ್ರಾಸೆಸ್ ಅಲ್ಲಿ ಭಾಗಿಯಾಗಿದ್ದ ಮಂಜುನಾಥ್ ಗೌಡ ಇದ್ದಕ್ಕಿದ್ದಂತೆ ಈಗ ಇಲ್ಲ. ಇವತ್ತು ತಂಡದ ಜೊತೆ ಮಂಜುನಾಥ್ ಅನ್ನುವ ಅಧಿಕಾರಿಯನ್ನ, ಬೆದರಿಕೆ ಆರೋಪವನ್ನು ಎದುರಿಸ್ತಾ ಇರೋ ಮಂಜುನಾಥ್ ಅಧಿಕಾರಿಯನ್ನ ಬಿಟ್ಟು ಬಂದಿದ್ದಾರೆ ಅನ್ನುವ ವಿಚಾರ ಹೊರಗಡೆ ಬಂತು. ಎಸ್ ಐ ಟಿಯಿಂದ ಆ ಅಧಿಕಾರಿ ಡ್ರಾಪ್ ಆಗಲೇಬೇಕು ಅನ್ನೋ ಆಗ್ರಹ ಕೇಳಿ ಬಂದಿದೆ. ಹಾಗಾದ್ರೆ ಡ್ರಾಪ್ ಮಾಡಿದ್ದಾರಾ ಅಥವಾ ಇವತ್ತು ಮಾತ್ರ ಮಿಸ್ಸಿಂಗಾ? ಯಾಕೆ ಪ್ರಣವ್ ಮೊಹಂತಿ ಅವರು ಇದ್ರ ಬಗ್ಗೆ ಉತ್ತರ ಕೊಡ್ತಿಲ್ಲ? ನಾನು ಬೆಳಗ್ಗೆ ಕೂಡ ಇದನ್ನೇ ಹೇಳಿದ್ದೆ, ನೀವು ಮೂಳೆ ಸಿಕ್ಕಿ ತೋರಿಸ್ಬೇಕಾಗಿಲ್ಲ ಮೀಡಿಯಾಗೆ. ಗೌಪ್ಯತೆ ಕಾಪಾಡುವಂತಹ ಅಧಿಕಾರ, ಹಕ್ಕು ಇನ್ವೆಸ್ಟಿಗೇಷನ್ ಟೀಮ್ಗಿರುತ್ತೆ. ಎಲ್ಲ ಕ್ಷಣ ಕ್ಷಣದ ಪ್ರೆಸ್ ನೋಟ್ ಕೊಡಿ ನೀವು ಇನ್ವೆಸ್ಟಿಗೇಷನಲ್ಲಿ ಅಂತಲೂ ನಾವು ಕೇಳೋಕ್ಕಾಗಲ್ಲ. ಆದರೆ ಇಷ್ಟು ದೊಡ್ಡ ಆರೋಪ, ಇದು ಕಂಪ್ಲೀಟ್ ಆಗಿ ಒಂದು ಕೇಸನ್ನು ದಾರಿ ತಪ್ಪಿಸುವಂಥ ವಿಚಾರ ಅಲ್ವಾ? ಸರಿ, ಆರೋಪ ಆರೋಪ ಸುಳ್ಳಾಗಿದ್ರೆ ಅದನ್ನಾದರೂ ಕ್ಲಿಯರ್ ಮಾಡಬೇಕು. ಇಲ್ಲ ಹೌದು ಹಿಂಗಾಗಿದ್ದು ಹೌದು, ದೂರು ಬಂದಿದೆ, ಅದರ ಸತ್ಯಾಸತ್ಯತೆ ಪರಿಶೀಲಿಸ್ತೀವಿ, ಇನ್ವೆಸ್ಟಿಗೇಷನ್ಗೆ ಹಾಕಬೇಕು. ಇಲ್ಲ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ ಬಿಸಾಕಬೇಕು. ಸತ್ಯವಾಗಿದ್ದರೆ ಏನ್ ಕ್ರಮ ಆಗಿದೆ? ಸತ್ಯನ ಸುಳ್ಳ ಅಂತ ನೋಡುವ ಕ್ರಮವೂ ಆಗಿಲ್ವಾ? ಹಾಗಾದ್ರೆ ಏನು ಎತ್ತ ಅನ್ನೋದ್ರ ಬಗ್ಗೆ ಪ್ರಣವ್ ಮೊಹಂತಿ ಅವರು ಆನ್ಸರ್ ಮಾಡಬೇಕು, ಗೃಹ ಸಚಿವರು ಆನ್ಸರ್ ಮಾಡಲೇಬೇಕು. ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ವಿರುದ್ಧವೇ ಕಠಿಣ ಕ್ರಮ ಅಂತ ಹೇಳಿದಂತಹ ಗೃಹ ಸಚಿವರು ಇಷ್ಟು ದೊಡ್ಡ ಬೆಳವಣಿಗೆ ಆಗಿದ್ದರೆ, ಆರೋಪ ಅದು ಇಷ್ಟು ದೊಡ್ಡ ಬೆಳವಣಿಗೆ ಆಗಿದ್ದರೆ ಅದು ಹೆಂಗೆ ಕ್ರಮ ತಗೊಳ್ಳಲ್ಲ? ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ಈ ಕೇಸ್ನ ದಾರಿ ತಪ್ಪಿಸಬಹುದು ಅಂದ್ರೆ ಇಷ್ಟು ದೊಡ್ಡ ಬೆಳವಣಿಗೆ ಈ ಕೇಸನ್ನೇ ತಲೆ ಕೆಳಗೆ ಮಾಡಿಬಿಡಬಹುದು. ಆತ ಹೆದರ್ಕೊಂಡಿದ್ರೆ ಆತನಿಗೆ ಜೀವ ಭಯ ಆಯ್ತಾ? ಎಲ್ಲ ವಿಷಯಗಳು ಯಾರಿಗೆ ಗೊತ್ತು? ಏನೇನು ಕೆಲವೊಂದ್ಸಲ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರಲ್ಲ, ಕೆಲವು ಕಡೆ ಸುದ್ದಿ, ಇದೆಲ್ಲ ಸುದ್ದಿಗಳು, ಕೆಲವು ವಿಚಾರ ಎಲ್ಲ ಪತ್ರದಲ್ಲೇನಿಲ್ಲ, ಇದು ಇಮೇಲಲ್ಲಿ ಇರೋದನ್ನ ಅಧಿಕೃತವಾಗಿರೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ, ಇಮೇಲ್ ಅಂತ ಹರಿದಾಡ್ತಿರೋದು. ಆತನಿಗೆ ಆಸೆ ತೋರಿಸುವ ಆಫರ್ ಕೊಡೋ ಕೆಲಸನೂ ಆಗಿದೆ ಅನ್ನೋ ವಿಚಾರಗಳು ಸುದ್ದಿಯಾಗಿ ಸದ್ದು ಮಾಡ್ತೀವಿ. ಏನಾದರೂ ಇದ್ಕೊಳ್ಳಿ, ಅದೆಲ್ಲ ಯಾರು ನೋಡೋರು? ಗೃಹ ಸಚಿವರು, ಮುಖ್ಯಮಂತ್ರಿಗಳು ಇದಕ್ಕೆ ಈಗ ಖುದ್ದು ಆನ್ಸರ್ ಮಾಡಲೇಬೇಕಾಗಿದೆ. ಯಾಕೆ ಇದ್ದಕ್ಕಿದ್ದಂತೆ ಬಂದಿಲ್ಲ ಆ ವ್ಯಕ್ತಿ? ಮಂಜುನಾಥ್ ಗೌಡ ಎಲ್ಲಿ ಹೋದ್ರು ಹಾಗಾದ್ರೆ? ಈಗ ಇಷ್ಟು ದಿನ ಬರ್ತಿದ್ದವರು ಅನ್ನೋದ್ರ ಬಗ್ಗೆ ಆನ್ಸರ್ ಮಾಡಬೇಕು. ಈಗ ಜಿತೇಂದ್ರ ಕುಮಾರ್ ಅವ್ರ ದಿನ ಬರ್ತಿದ್ದಾರೆ, ಅವ್ರ ಬದಲು ಅನುಚೇತ್ ಅವ್ರು ಬಂದ್ರೆ ಯಾರು ಪ್ರಶ್ನೆ ಮಾಡಲ್ಲ. ಬಟ್ ಈ ವ್ಯಕ್ತಿ ಮೇಲೆ ಆರೋಪ ಬಂದಿದೆ, ಆರೋಪವನ್ನ ಎದುರಿಸಿರುವ ಅಧಿಕಾರಿಯ ಬಗ್ಗೆ ಡೀಟೇಲ್ಸ್ ಕೊಡಬೇಕು. ತಪ್ಪು ಇಲ್ಲ ಸರಿ, ಆರೋಪ ಹೌದಾ ಅಲ್ವಾ ಅನ್ನೋದನ್ನ ಕ್ಲಿಯರ್ ಮಾಡದೇ ಇದ್ರೆ ಜನ ಎಸ್ ಐ ಟಿಯ ಮೇಲೆ ಹೇಗೆ ನಂಬಿಕೆ ಇಡುತ್ತೆ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಮೊದಲೇ ಈ ಕೇಸಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋ ಪರಿಸ್ಥಿತಿ ಇದೆ. ಆರಂಭದಲ್ಲಿ ಏನಾಯ್ತು, ಆ ವ್ಯಕ್ತಿ ಬಂದು ದೂರು ಕೊಟ್ಟಾಗ ಪೊಲೀಸರು, ಪಾಪ ಅಲ್ಲಿನ ಪೊಲೀಸರು ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತಾರೆ. ಅದು ಸರಿನೇ ಆಗಿದ್ರೆ ಈಗ ಎಸ್ ಐ ಟಿ ಅವರು ಬಂದು ಬ್ರೈನ್ ಮ್ಯಾಪಿಂಗೇ ಮಾಡಬೇಕಿತ್ತಲ್ವಾ? ಸೊ ಬ್ರೈನ್ ಮ್ಯಾಪಿಂಗ್ ಅಲ್ಲ ಈ ಕೇಸಲ್ಲಿ ಮಾಡಬೇಕಾಗಿರೋದು, ಗುಂಡಿ ತೋಡೋದು ಅನ್ನೋದನ್ನ ಎಸ್ ಐ ಟಿ ಮಾಡ್ತಿದೆ. ಸೊ ಆ ಪೊಲೀಸರು ಯಾಕೆ ಹಂಗೆ ಬಂದ್ ಹಂಗೆ ಮಾಡಿದ್ರು?
ಉಸ್ತುವಾರಿ ಸಚಿವರು ಹೇಳ್ತಾರೆ, ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ, ಎಸ್ ಐ ಟಿ ಅವಶ್ಯಕತೆನೇ ಇರಲಿಲ್ಲ, ಏನೋ ಆಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಎಲ್ಲ ಆ ವಾದ ಈ ವಾದ ಮಾಡ್ತಿದ್ದಾರೆ. ಸೊ ಎಸ್ ಐ ಟಿ ಮಾಡಿದೀವಿ, ಅಲ್ಲಿರೋ ಪೊಲೀಸರು ಎಸ್ ಪಿನೇ ಕರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ರು ಅಂತ ಹೇಳ್ತಾರೆ. ಸರಿ, ಅಲ್ಲಿನ ಪೊಲೀಸರ ವಿರುದ್ಧ ಏನೇನು ಆರೋಪಗಳು ಕೇಳಿ ಬಂದ್ವು, ಯಾಕೆ ಅಸಮಾಧಾನ ವ್ಯಕ್ತವಾಯಿತು ಅನ್ನೋದು ಸರ್ಕಾರಕ್ಕೆ ಗೊತ್ತು. ಹಾಗಾಗಿ ಎಸ್ ಐ ಟಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತು. ಈವನ್ ಮಹಿಳಾ ಆಯೋಗ ಕೂಡ ಎಸ್ ಐ ಟಿ ಕೊಡಲೇಬೇಕು ಅಂತ ಆಗ್ರಹಿಸಿತ್ತು. ವ್ಯಕ್ತಿ ನಾನು ಸಾಕ್ಷಿ ತೋರಿಸ್ತೀನಿ ಅನ್ನುವಾಗ ಅದು ಸುಳ್ಳ ಸತ್ಯನ ಅಂತಲೂ ನೋಡದೆ ಬ್ರೈನ್ ಮ್ಯಾಪಿಂಗ್ ಆ ವ್ಯಕ್ತಿಯದ್ದೇ ಮಾಡ್ತೀನಿ ಅಂತ ಹೇಳಿದ್ರೆ ಯಾವುದೇ ಪ್ರಾಸೆಸ್ಸಲ್ಲಿ ಅದು ಒಂಥರ ಮೀನಿಂಗ್ಲೆಸ್ ಅಂತ ಅನ್ಸುತ್ತೆ ಅನ್ನೋ ಆಕ್ರೋಶ ವಕೀಲರುಗಳಿಂದಾನೇ ಕೇಳಿ ಬಂದಿತ್ತು. ಇದು ಮೊದಲನೇದು. ಅದಾದ ಮೇಲೆ ಈ ಎಸ್ ಐ ಟಿಯ ಅಧಿಕಾರಿಯ ಮೇಲೇನೆ ಇಷ್ಟು ದೊಡ್ಡ ಆರೋಪ. ಎಲ್ಲಕ್ಕಿಂತ ಪ್ರಮುಖವಾಗಿ ಈಗ ನಿನ್ನೆಯಿಂದ ಜೋರು ಸದ್ದಾಗ್ತಿರೋದು ಎರಡು ಸಾವಿರದ ಹದಿನೈದರ ತನಕದ ಎರಡು ಸಾವಿರದ ಹದಿನೈದರ ತನಕದ ಮಿಸ್ಸಿಂಗು ಅದು ಇದು ಅಸಹಜ ಸಾವಿನ ಎಲ್ಲ ಕೇಸ್ ಫೈಲ್ಗಳನ್ನು ಇರೇಸ್ ಮಾಡಿಬಿಟ್ಟಿದ್ದಾರೆ. ಪೊಲೀಸರ ಬಳಿ ಮಾಹಿತಿಯೇ ಇಲ್ಲ ಅನ್ನುವಂಥ ಬೆರಗಾಗಿಸುವ ವಿಚಾರ ಆರ್ ಟಿ ಐ ಅಡಿ ಹೊರಗಡೆ ಬಿದ್ದಿದೆ. ಅದು ನ್ಯಾಷನಲ್ ಲೆವೆಲಲ್ಲಿ ಸುದ್ದಿ ಆಗಿದೆ. ಆಲ್ರೆಡಿ ನಿಮ್ಮ ಮುಂದೆ ಇಟ್ಟಿದ್ದೀವಿ ಆ ರಿಪೋರ್ಟನ್ನು. ಅದು ಹೆಂಗೆ ಸಾಧ್ಯ? ಎರಡು ಸಾವಿರದ ಹದಿನೈದರ ಕೇಸ್ಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಂದರೆ ಜಸ್ಟ್ ಎಂಟು ವರ್ಷದಲ್ಲಿ ಡಿಲೀಟ್ ಮಾಡಿಬಿಡ್ತಾರ? ನೂರಾರು ವರ್ಷಗಳ ಹಿಂದಿನ ಕೇಸ್ಗಳವು. ಎಂಟು ವರ್ಷದ ಫೈಲನ್ನು ಪೊಲೀಸರು ಮೇಂಟೈನ್ ಮಾಡಲ್ಲ ಅಂದ್ರೆ ಅದು ಹೆಂಗೆ ಸಾಧ್ಯ? ಅದು ಹೌದಾ ಅಲ್ವಾ? ಆರ್ ಟಿ ಐ ಅಡಿಯಲ್ಲಿ ತೆಗೆದಿರೋ ಇನ್ಫಾರ್ಮೇಶನ್ ಪಕ್ಕಾನ ಸುಳ್ಳ? ಅದನ್ನೂ ಕೂಡ ಖಚಿತಪಡಿಸ್ಬೇಕಾಗತ್ತೆ. ಅಕಸ್ಮಾತ್ ನಾಶ ಆಗಿದ್ದೇ ಹೌದಾದ್ರೆ, ಆರ್ ಟಿ ಐ ಅಂದರೆ ಪಕ್ಕ ಇರುತ್ತೆ, ಆದರೂ ಒಂದ್ಸಲ ಕ್ಲಿಯರ್ ಮಾಡಲಿ. ಅದು ನಿಜವೇ ಆಗಿದ್ದು ಹೌದಾದ್ರೆ ಗೃಹ ಇಲಾಖೆ ಏನು ಆಕ್ಷನ್ ತಗೊಳತ್ತೆ? ಯಾರ ಇನ್ಸ್ಟ್ರಕ್ಷನ್ ಮೇರೆಗೆ ಜಸ್ಟ್ ಏಟ್ ಇಯರ್ಸ್ ಬ್ಯಾಕ್ ಡೀಟೇಲ್ಸನ್ನು ಇರೇಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಉತ್ತರವನ್ನು ಹುಡುಕಬೇಕಾಗತ್ತೆ. ಒತ್ತಡವ ಅಥವಾ ಎಡವಟ್ಟ ಅನ್ನೋದಕ್ಕೆ ಉತ್ತರ ಸಿಗಬೇಕಾಗತ್ತೆ. ಈಗ ಎಲ್ಲಕ್ಕಿಂತ ಪ್ರಮುಖವಾಗಿ ತುಂಬ ನಂಬಿಕೆ ಇಟ್ಟಿರೋದು ಎಸ್ ಐ ಟಿ ಮೇಲೆ. ಒಂದು ವಿಶೇಷವಾದ ತನಿಖಾ ತಂಡವನ್ನು ಮಾಡಿ ಸರ್ಕಾರ ನೂರಕ್ಕೆ ನೂರರಷ್ಟು ಸತ್ಯ ಹೊರಬರುತ್ತೆ. ಸತ್ಯ ಅಂದರೆ ಯಾರು ಹೇಳ್ತಿರೋದು ಸತ್ಯ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸತ್ಯವನ್ನ ಎಸ್ ಐ ಟಿ ಹೊರಗಡೆ ಬೇಕು. ಆದರೆ ಎಸ್ ಐ ಟಿಯಲ್ಲಿರೋರೊಬ್ಬರೇ ಈ ಥರ ಮಾಡಿದ್ದು ಹೌದಾದ್ರೆ, ಅಲ್ಲಿರೋ ಅಧಿಕಾರಿಯೇ ಈ ಥರ ಬೇಲಿಯೇ ಎದ್ದು ಹೊಲ ಮೇಯ್ದಿದ್ದೇ ಹೌದಾದ್ರೆ ಆರೋಪ. ಒನ್ಸ್ ಅಗೇನ್ ಕ್ಲಿಯರ್ ಮಾಡಲಿ ಇದನ್ನ, ಏನಾಗಿದೆ ಅನ್ನೋದನ್ನು. ಯಾಕೆ ಯಾರೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಮಾತಾಡ್ತಿಲ್ಲ? ಈ ಇಮೇಲ್ ಇಷ್ಟು ವೈರಲ್ ಆಗಿ ಎಲ್ಲ ಸ್ಟೇಟ್ ಮೀಡಿಯಾದಲ್ಲಿ ಸುದ್ದಿ ಆದಮೇಲೂ ಕೂಡ ಯಾಕೆ ಯಾರು ಕೂಡ ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೂಡ ಕೊಡುವ ಜವಾಬ್ದಾರಿಯನ್ನ ತಗೊಳ್ತಿಲ್ಲ? ಇದು ಸೀರಿಯಸ್ ವಿಷಯ ಅಲ್ವಾ? ಹಾಗಾದ್ರೆ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.